ಸ್ನೇಹಿತರೆ, ಮಾಜಿ ಪ್ರಧಾನಿ Manamohan Singh ಅವರು ನಿಧನರಾಗಿದ್ದಾರೆ. ಇವರಿಗೆ 92 ವರ್ಷ ವಯಸ್ಸಾಗಿತ್ತು. ಇವರಿಗೆ ದೀರ್ಘಕಾಲದಿಂದ ಅನಾರೋಗ್ಯ ಸಮಸ್ಯೆ ಕಾಡ್ತಾ ಇದ್ದ ಕಾರಣ, ಹಾಗೆ ವಯಸ್ಸಾಗಿತ್ತು, ಅಂದರೆ 90ರ ಗಡಿಯನ್ನು ದಾಟಿದ್ರ ಕಾರಣ ಅವರು ನಿನ್ನೆ ನಿಧನರಾಗಿದ್ದಾರೆ. ಇದರ ನಡುವೆ ಇದೀಗ ಕೋಡಿ ಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ಹೇಳಿದಂತಹ ಭವಿಷ್ಯ ನಿಜವಾದಂತಾಗಿದೆ. ಅವ್ರು ಏನು ಹೇಳಿದ್ರು ಅಂತ ಅಂದರೆ, ಈ ವರ್ಷ ಅಂದರೆ 2024ರ ಜೂನ್ 25ರಂದು ಒಂದು ಕಡೆ ಮಾತನಾಡುವಾಗ, ನಾವು ಇದೀಗ ಪ್ರಸ್ತುತವಾಗಿ ಕ್ರೋಧಿನಾಮ ಸಂವತ್ಸರದಲ್ಲಿ ಇದ್ದೀವಿ. ಪಂಚಭೂತಗಳಾದ ಭೂಮಿ, ಆಕಾಶ, ನೀರು, ವಾಯು, ಬೆಂಕಿಯಿಂದ ತುಂಬ ತೊಂದರೆಗಳು ಉಂಟಾಗುತ್ತೆ ಅಂತ ಹೇಳಿದರು. ಹಾಗೆ ನಾನು 4 ತಿಂಗಳ ಮೊದಲೇ ಹೇಳಿದಂತೆ ವಿದೇಶದಲ್ಲಿ ಭೀಕರ ಮಳೆಯಾಗುತ್ತೆ, ಇಬ್ಬರು ಪ್ರಧಾನಿಗಳು ಸಾಯ್ತಾರೆ, ಸಾವು ನೋವುಗಳು ಸಂಭವಿಸ್ತದೆ, ದೊಡ್ಡ ದೊಡ್ಡವರಿಗೆ ತುಂಬ ದುಃಖ ಅಂದರೆ ನೋವುಂಟಾಗುತ್ತೆ ಹೀಗಂತ ಕೋಡಿ ಸ್ವಾಮೀಜಿಗಳು ಹೇಳಿದ್ರು. ಈಗ ಅದೇ ರೀತಿಯಾಗಿದೆ. ಈಗ ರಾಜ್ಯದಲ್ಲಿಯೂ ಕೂಡ ದೊಡ್ಡವರಿಗೆ ಕಷ್ಟ ಅನುಭವಿಸೋ ರೀತಿ ಪ್ರಕರಣಗಳು ನಡೀತಾ ಇವೆ. ಇನ್ನು ಇವರು ಕೋಡಿ ಸ್ವಾಮೀಜಿಗಳು ಇಬ್ಬರು ಪ್ರಧಾನಿಗಳ ಸಾವಿನ ಭವಿಷ್ಯವನ್ನು ನುಡಿದಿದ್ರು. ವರ್ಷದ ಕೊನೆಯ ಹಂತದಲ್ಲಿ Manamohan Singh ನಿಧನರಾಗಿದ್ದಾರೆ. ಇದೀಗ ಇವರು ಹೇಳಿದಂತಹ ಭವಿಷ್ಯ ನಿಜವಾದಂತಾಗಿದೆ. ಇನ್ನು ಭಾರತೀಯ ಪರಂಪರೆಯಲ್ಲಿ ಜನರಿಗೆ ದೇವರು, ಧರ್ಮ, ಭವಿಷ್ಯ, ದಿನ, ಕಾಲ, ಪಂಚಾಂಗದ ಮಹತ್ವವಿದೆ. ಇದು ಭಾರತೀಯ ಪದ್ಧತಿಯಲ್ಲಿ ಇದು ಕ್ರೋಧಿನಾಮ ಸಂವತ್ಸರವಾಗಿದೆ. ಇದು ಒಳಿತಿಗಿಂತ ಕೆಡುಕನ್ನೇ ಹೆಚ್ಚು ಮಾಡುತ್ತೆ. ಭೂಮಿ, ಆಕಾಶ, ನೀರು, ವಾಯು, ಬೆಂಕಿ ಸೇರಿ 5 ಪಂಚಭೂತಗಳಿಂದ ತೊಂದರೆ ಇದೆ. ಇದನ್ನು ನಾನು ಆಕಾಶ ತತ್ವ ಅಂತ ಕರಿತೀನಿ. ಶ್ರಾವಣದಲ್ಲಿ ಆಕಾಶ ತತ್ವದ ಬಗ್ಗೆ ಹೇಳ್ತೀನಿ. ಈ ಸಂವತ್ಸರದಲ್ಲಿ ಎಲ್ಲಿ ಮಳೆ ಜೋರಾಗಿ ಸುರಿಯುತ್ತೋ ಅಲ್ಲೇ ಸುರಿಯುತ್ತೆ. ಬೆಳೆ ಬಂದ್ರೆ ಬಂತು, ಇಲ್ಲ ಅಂದ್ರೆ ಇಲ್ಲ. ಈಗ ಜಲಪ್ರಳಯ ಆಗುತ್ತೆ, ಭೂಕುಸಿತ ಆಗುತ್ತೆ, ವಾಯುವಿನಿಂದಲೂ ವಿಪರೀತ ತೊಂದರೆ ಇದೆ. ಆದರೂ ನಮ್ಮ ನಾಡಿಗೆ ಈ ಬಾರಿ ಸುಭಿಕ್ಷೆ ಇದೆ ಅಂತ ಹೇಳಿದ್ರು. ಒಟ್ನಲ್ಲಿ ಕೋಡಿ ಸ್ವಾಮೀಜಿಗಳು ಆಗಾಗ ಹೇಳುವ ಭವಿಷ್ಯ ಇದೆಯಲ್ವಾ, ಇದು ಸತ್ಯ ಆಗುತ್ತಾ ಇಲ್ವಾ ಅಂತ ಅನುಮಾನಗಳನ್ನು ವ್ಯಕ್ತಪಡಿಸಿದ್ರೂ ಕೂಡ ಒಂದಲ್ಲ ಒಂದಿನ ಅದು ಸತ್ಯ ಆಗುತ್ತೆ. ಆ ರೀತಿಯಾಗಿ ಇವರು ಭವಿಷ್ಯವನ್ನು ಹೇಳ್ತಾರೆ. ಇದೀಗ ಇವರು ಹೇಳಿದಂತೆ ನಮ್ಮ ದೇಶದ ಮಾಜಿ ಪ್ರಧಾನಿ ನಿಧನರಾಗಿದ್ದಾರೆ.